SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಮಳಮಾಚನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆ ಹಾಗೂ ಗ್ರಾಮದ ಎಲ್ಲ ಅಂಗನವಾಡಿ ಮಕ್ಕಳಿಗೆ ಗ್ರಾಮದ ಯುವ ಮುಖಂಡ ಹಾಗೂ ಸಮಾಜ ಸೇವಕ ರವಿ ಬಿ ಗೌಡ ಅವರು ಶಾಲಾ ಮಕ್ಕಳಿಗೆ ಗುಲಾಬಿ ಹೂ, ಚಾಕ್ಲೇಟ್, ಬಿಸ್ಕೆಟ್ ನೀಡಿ ಆತ್ಮೀಯ ಸ್ವಾಗತದೊಂದಿಗೆ ಹೊಸ ಶೈಕ್ಷಣಿಕ ವರ್ಷದ ಪ್ರಾರಂಭೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ನಂತರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಯುವ ಮುಖಂಡ ಹಾಗೂ ಸಮಾಜ ಸೇವಕ ರವಿ ಬಿ ಗೌಡರವರು, ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು, ಅವರಿಗೆ ಉತ್ತಮ ಶಿಕ್ಷಣ ದೊರೆತರೆ ಮಾತ್ರ ದೇಶ ಮುನ್ನಡೆಯಬಹುದು. ಶಿಕ್ಷಣದ ಮೂಲವೇ ಸರ್ಕಾರಿ ಶಾಲೆಗಳಲ್ಲಿ ಇದೆ. ಆದರೆ ನಮ್ಮೂರಿನ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಹಾಜರಾತಿ ಕಡಿಮೆಯಾಗುತ್ತಿದ್ದು, ಪ್ರಾಥಮಿಕ ಶಾಲೆಯ ಕೆಲ ಮಕ್ಕಳು ಬೇರೆ ಶಾಲೆಗೆ ವರ್ಗಾವಣೆಯಾಗಿದ್ದು ಮಕ್ಕಳ ದಾಖಲಾತಿ ಕಡಿಮೆಯಾಗಿದೆ. ಶಾಲಾ ಶಿಕ್ಷಕರು ಪೋಷಕರನ್ನ ಮನವೊಲಿಸಿ ನಮ್ಮೂರಿನ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನ ಕಳಿಸುವಂತೆ ಮಾಡಬೇಕೆಂದು ಶಿಕ್ಷಕರಲ್ಲಿ ಬೇಡಿಕೆ ಇಟ್ಟರು.
ಆರನೇ ಸಾಲಿನಲ್ಲಿ ನಮ್ಮ ಮಳಮಾಚನಹಳ್ಳಿ ಪ್ರಾಥಮಿಕ ಶಾಲೆಗೆ ಹಾಜರಾತಿ ಭಾಳ ಕಡಿಮೆ ಆಗ್ತಾ ಇದೆ ಅನ್ನೋ ಒಂದು ಮನೋಭಾವನೆಯಿಂದ ಈಗ ಆಗಲೇ ನಾವು ಎಲ್ಲರನ್ನೂ ಉದ್ಘಾಟನೆ ಮಾಡಿ ಸ್ವಾಗ ಸ್ವಾಗತವನ್ನು ಬಯಸಿ ಶಾಲೆಗೆ ಬರಮಾಡಿಕೊಂಡ ಸಂದರ್ಭದಲ್ಲಿ ಸುಮಾರು ಏಳರಿಂದ ಒಂಬತ್ತು ಜನ ಮಕ್ಕಳು ಈಗ ನಮ್ಮ ಶಾಲೆ ಬಿಟ್ಟು ಈಗ ಬೇರೆ ಶಾಲೆಗಳಿಗೆ ವರ್ಗಾವಣೆ ಆಗಿದ್ದಾರೆ ಅನ್ನೋದು ನನಗೆ ಮಾಹಿತಿ ಬಂದಿದೆ. ಈಗ ಮುಖ್ಯ ಶಿಕ್ಷಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದು ಏನಂದರೆ, ದಯವಿಟ್ಟು ನಮ್ಮ ಶಾಲೆಯಿಂದ ಯಾವುದೇ ಮಕ್ಕಳಾಗಲಿ ಪೋಷಕರನ್ನು ನಾವು ಮನವೊಲಿಸಿ ಎಂಟನೇ ತರಗತಿಯಿಂದ ಒಂಬತ್ತನೇ ತರಗತಿಗೆ ನಮ್ಮ ಮಳಮಾಚನಹಳ್ಳಿ ಪ್ರೌಢಶಾಲೆಗೆ ಅವ್ರನ್ನೆಲ್ಲನೂ ಕಳಿಸ್ಬೇಕಾಗಿ ಮೊದಲನೇದಾಗಿ ಎಲ್ಲ ಶಿಕ್ಷಕರಿಗೂ ಮುಖಾಂತರ ನಮ್ಮ ಮುಖ್ಯ ಶಿಕ್ಷಕರಿಗೆ ನಾನು ಬೇಡಿಕೆಯನ್ನು ಇಡ್ತಾ ಇದ್ದೇನೆ. ಹಾಗೆ ಈಗ ಶಾಲೆಯ ಪುನರಾರಂಭಕ್ಕೆ ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ಮೂರು ಜನ ಮಕ್ಕಳು ಮಾತ್ರ ಹಾಜರಾತಿ ಆಗಿದ್ದಾರೆ. ಪೋಷಕರು ಮೂರು ಜನ ಮಾತ್ರ ಬಂದಿದ್ದಾರೆ. ಇದು ನಮ್ಮ ಮಳಮಾಚನಹಳ್ಳಿಯಲ್ಲಿ ಯಾಕೋ ಶಿಕ್ಷಣದ ಬಗ್ಗೆ ಸ್ವಲ್ಪ ಆಸಕ್ತಿ ಕಡಿಮೆ ಅನಿಸ್ ಆಗ್ತಾ ಇದೆ ಅನ್ನಿಸೋ ಮನೋಭಾವನೆ ನನಗೆ ಬರ್ತಾ ಇದೆ. ಇದು ಕೂಡಬಾರ್ದು. ಈಗ ಎಷ್ಟಿದೆ ಮೇಡಮ್ ಅವ್ರ ಹಾಜರಾತಿ ನಮ್ಮದು? ಒಂದರಿಂದ ಎಂಟು, ಹಾಂ ಎಂಬತ್ತೆಂಟರಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಜನ ಇವತ್ತು ಬಂದಿದ್ದಾರೆ. ದಯವಿಟ್ಟು ನಾಳೆಯಿಂದ ಬರ್ಬೋದು ಅಥವಾ ಸೋಮವಾರದಿಂದ ಎಲ್ಲರೂ ಬರ್ತಾರೆ. ಸೋಮವಾರ ಬಡಿಸ್ಕೊಡ್ತಾರೆ. ಈಗ ನಮ್ಮ ಹಾಜರಾತಿ ನಮ್ಮ ಶಾಲೆ ಬಿಟ್ಟು ಹೋಗಿರ್ತಕ್ಕಂಥ ಏಳು ಜನ ಮಕ್ಕಳು ಪರಿಸ್ಥಿತಿ ಯಾಕೆ ಬಿಟ್ಟು ಹೋದರು?
ಹೈಸ್ಕೂಲಲ್ಲಿ ರಿಸಲ್ಟ್ ಕಡಿಮೆ ಆಗಿದ್ದಕ್ಕೆ ಮಕ್ಕಳು ಬಿಟ್ಟು ಹೋಗ್ತಾರೆ.
ಅಲ್ಲ, ಅದನ್ನೇ ಈಗ ಗಮನಕ್ಕೆ ತಗೋಬೇಕು ನಾವು, ಯಾಕೆ ಬಿಟ್ಟು ಹೋದರು?
ಹ್ಞೂ
ಈಗ ಶಿಕ್ಷಣದ ಬಗ್ಗೆ ನಾವೆಲ್ಲರೂ ಭಾಳಷ್ಟು ಗಮನ ಕೊಡಬೇಕು. ಊರಿನ ಎಲ್ಲ ಮುಖಂಡರುಗಳು ಮತ್ತು ನಾವು, ನೀವು ಟೀಚರ್ಸ್ ವಿದ್ಯಾರ್ಥಿಗಳು ಸ್ವಲ್ಪ ಇನ್ನು ಮುಂದೆ ಆದರೆ ಎಚ್ಚೆತ್ಕೊಂಡು ಒಳ್ಳೆ ಶಿಕ್ಷಣಕ್ಕೆ ಮತ್ತು ಒಳ್ಳೆ, ಈಗ ಟೀಚರ್ಸ್ ಚೆನ್ನಾಗಿದ್ದಾರೆ, ಎಲ್ಲ ಚೆನ್ನಾಗಿದ್ದಾರೆ. ಈಗ ಹೈಸ್ಕೂಲಲ್ಲಿ ಇಪ್ಪತ್ತ ಏಳಕ್ಕೆ ಹದಿನೈದು ಜನ ಪಾಸ್ ಆಗಿದ್ದಾರೆ.
ಹ್ಞೂ
ಅದು ಒಂದು ಸಮಸ್ಯೆ ಆಗಿದೆ. ಈಗ ಹತ್ತು ಜನ ಮ ಹಾಜರಾತಿ ಬಂತು ಅಂದರೆ ಶಾಲೆ ಮುಚ್ಚಲಿಕ್ಕೆ ಅದು ಸರ್ಕಾರದ ಒಂದು ಆದೇಶ ಇದೆ. ಹತ್ತು ಜನ ಮಕ್ಕಳು ಕಡಿಮೆ ಇದ್ದರೆ ಅದು ಶಾಲೆ ಮುಚ್ಚಿಬಿಡಬೇಕು ಅಂತ. ಈಗ ಸರ್ಕಾರದ ಸೌಲಭ್ಯಗಳು ಎಲ್ಲ ಸರ್ಕಾರದ ರೀತಿಯಲ್ಲಿ ಎಲ್ಲ ಸೌಲಭ್ಯಗಳು ನಮ್ಗೆ ಬರ್ತಾ ಇದೆ. ಅದನ್ನು ಸದುಪಯೋಗ ಪಡಿಸ್ಕೊಂಡು ನಾವು ಶಿಕ್ಷಣಕ್ಕೆ ಭಾಳ ಮಹತ್ವವಾದ ಒತ್ತನ್ನು ಕೊಡಬೇಕು ಅಂತ ಹೇಳಿ ಎಲ್ಲರಲ್ಲಿ ವಿನಂತಿ ಮಾಡಿಕೊಂಡು.
ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂಕೆ ರಾಜಶೇಖರ್ ಮಾತನಾಡಿ, ನಮ್ಮೂರಿನ ಸರ್ಕಾರಿ ಶಾಲೆಯಲ್ಲಿ ಹಾಜರಾತಿ ಕಡಿಮೆಯಾಗಲು ಕಾರಣ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಈಗಿರುವ ಶಿಕ್ಷಕರು ಕೇವಲ ಪಠ್ಯಪುಸ್ತಕಕ್ಕೆ ಸೀಮಿತವಾಗಿದ್ದು, ಪ್ರೌಢಶಾಲೆಯಲ್ಲಿ ಈ ಹಿಂದೆ ಇದ್ದಂತಹ ಮುಖ್ಯ ಶಿಕ್ಷಕಿ ಸಾವಿತ್ರಿ ಮೇಡಂರವರು ಶಾಲೆಯನ್ನ ಸ್ವಂತ ಮನೆ ತರ ನೋಡಿಕೊಳ್ಳುತ್ತಿದ್ದು ಉತ್ತಮ ಶಿಕ್ಷಣ ನೀಡುತ್ತಿರುವುದು. ಸಾವಿತ್ರಿ ಮೇಡಂರವರಂತಹ ಶಿಕ್ಷಕರು ನಮ್ಮ ಶಾಲೆಗೆ ಅವಶ್ಯಕತೆ ಎಂದು ತಿಳಿಸಿ, ಪ್ರಾಥಮಿಕ ಶಾಲೆಯ ಮುಂಭಾಗವೇ ರಸ್ತೆ ಇದ್ದು ರಸ್ತೆಯಲ್ಲಿ ಯಾವುದೇ ರೀತಿಯ ಶಾಲೆಯ ಸೂಚನಾ ಫಲಕಗಳು, ರಸ್ತೆ ಹುಬ್ಬುಗಳು ಇಲ್ಲದೆ ಮಕ್ಕಳಿಗೆ ತೊಂದರೆಯಾಗುತ್ತಿದ್ದು, ಮಕ್ಕಳಿಗೆ ಸೂಕ್ತವಾದ ಆಟದ ಮೈದಾನವಿಲ್ಲ. ಈ ವಿಚಾರವಾಗಿ ಶಾಸಕರ ಬಳಿ ಮಾತನಾಡಿ ಸಮಸ್ಯೆಯನ್ನ ಬಗೆಹರಿಸುವುದಾಗಿ ತಿಳಿಸಿದರು.
ಎಲ್ಲ ಆ ಕಡೆ ಏನೋ ಊರ ಕಡೆ ಆ ಕಡೆ ಈ ಕಡೆ ಹೋಗಿರ್ತಾರೆ. ಅಂದರೆ ಇದು ಆ ವಿಚಾರ ಏನಂದರೆ ಮ ಶಿಕ್ಷಕರು ವಿಚಾರವಾಗಿ ಮಕ್ ಪೋಷಕರನ್ನ ಒಂದು ಮಿ ಎಲ್ಲ ಮ ಶಾ ಮಕ್ಕಳ ಪೋಷಕರನ್ನ ಒಂದು ಮೀಟಿಂಗ್ ಕರಿಬೇಕು. ಈಗೇನು ನಿಮ್ಗೆ ಇಲ್ಲಿ ಬರ್ತಾಯಿದ್ರೆ ಅವ್ರು ಕರಿಬೇಕು. ಅವರು ತಿರುಗಿ ನೆಕ್ಸ್ಟ್ ಅವ್ರು ಮನವೊಲಿಸಿ ಬೇರೆ ಕಡೆ ಸೇರಿಸ್ತೀರ ನಮ್ಮ ಕಡೆ ಸೇರಿಸಿ ಅಂತ ಹೇಳ್ಬೇಕು. ಆಮೇಲೆ ವಿಚಾರ ಏನಂದರೆ, ನಾವೀಗ ಒಂದರಿಂದ ಎಂಟನೇ ತರಗತಿವರೆಗೂ ತರಗತಿವರೆಗೂ ಮಾತ್ರ ಇಲ್ಲಿ ಇರೋದ್ರಿಂದ ಎಂಟರಿಂದ ಎಂಟನೇ ತರಗತಿ ಆದಮೇಲೆ ಎಂಟನೇ ತರಗತಿವರೆಗೂ ಹೆಚ್ಚು ಕಮ್ಮಿ ಯಾರೂ ಸಾವಿತ್ರಿ ಮೇಡಮ್ ಯಾರು ಮೇಡಮ್ ಇದ್ರಲ್ಲ, ಆ ಮೇಡಮ್ ಇದ್ದಾಗ ಸ್ಕೂಲ್ನ ಅವ್ರ ಸ್ವಂತ ಮನೆ ಥರ ನೋಡ್ಕೊಳ್ತಾಯಿದ್ರು. ಆದರೆ ಅವ್ರು ಬಿಟ್ಟು ಹೋದ್ಮೇಲೆ ಆ ಸ್ಕೂಲು ಇವತ್ತು ಯಾಕೋ ಒಂಥರ ಏನೋ ಪಾಠ ಮಾಡಬೇಕು, ಮಕ್ಕಳಿಗೆ ಪಾಠ ಮಾಡಬೇಕು, ರಿಸಲ್ಟ್ ಏನು ಬಂದರು ಅಂತ ಇದು ಮಾಡ್ತಾಯಿದ್ರು. ಅದೇ ಹಿಂದೆ ನಮ್ಮ ಮೇಡಮ್ ಮೇಡಮ್ ಇದ್ದಾಗ ಎಷ್ಟು ನೀಟಾಗಿ ಆ ಸ್ಕೂಲ್ ಕೇರ್ ತೊಗೋತಾಯಿದ್ರು. ಆ ಥರ ಶಿಕ್ಷಕರು ಅಲ್ಲಿ ಬರಬೇಕು. ಆಮೇಲೆ ವಿಚಾರ ಏನಂದರೆ, ಆಗ ಆಗಲೇ ನಮಗೆ ಹೆಡ್ ಮೇಡಮ್ ಅಂತ ಹೇಳಿದರು, ಈ ಸ್ಕೂಲ್ಗೆ ಸ್ಕೂಲ್ ಬಿಡ್ತಾನೆ ರಸ್ತೆ, ಆಟದ ಮೈದಾನ ಇಲ್ಲ. ಅದಕ್ಕೆ ಬಿ ಅವರ ಬಿ ಅವರ ಇದರಲ್ಲಿ ಒಂದು ನಾಲ್ಕು ಎಕರೆ ಇಪ್ಪತ್ತು ಗುಂಟೆ ಐತೆ. ಅದರಲ್ಲಿ ಒಂದು ಎಕರೆ ಹೈಸ್ಕೂಲ್ಗೆ ಪ್ರೈಮರಿ ಸ್ಕೂಲ್ಗೆ ಅಂತ ಮಾಡಿ ನಾವು ಮೇಡಮ್ ಕೇಳಿದ್ರೆ ನಾವು ಶಾಸಕರ ಹತ್ರ ಮಾತಾಡ್ತೀವಿ, ಬಿ ಅವ್ರ ಹತ್ರ ಮಾತಾಡ್ತೀವಿ ಅಂತ ಹೇಳಿದ್ದೀವಿ. ಅಲ್ಲೇನಾದರೂ ಮಾಡಿ ಈ ಸ್ಕೂಲು ನಮಗೆ ಹಿರಿಯ ಪ್ರಾಥಮಿಕ ಶಾಲೆ ಒಂದರಿಂದ ಎಂಟನೇ ತಾರೀಕುವರೆಗೂ ಭಾರಿ ಚಿಕ್ಕದಿದೆ ಮತ್ತು ವ್ಯವಸ್ಥೆಯೂ ಕಮ್ಮಿ ಐತೆ. ಆದ್ದರಿಂದ ಮುಂದಿನ ದಿನಗಳ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಂಸಿ ರಾಜಶೇಖರ್, ಸುಧಾ ಬಸವರಾಜ್, ಶ್ಯಾಮಲಮ್ಮ, ರಾಮಾಂಜಿನಪ್ಪ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಮುನಿಶ್ಯಾಮಿಗೌಡ, ಸರ್ಕಾರಿ ಪ್ರೌಢಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ನಾಗರಾಜ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಶಿಕ್ಷಕರು, ಅಂಗನವಾಡಿ ಕಾರ್ಯಕರ್ತೆಯರು, ಮಕ್ಕಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ನಿಮಿಷ. ಈಗ ನಾವು ಅಂಗನವಾಡಿಯಲ್ಲಿ ಎಲ್ಲ ಸೌಲಭ್ಯಗಳನ್ನ ನನ್ನ ವೈಯಕ್ತಿಕ ನನ್ನ ಸ್ವಂತ ಖರ್ಚಿಂದ ಯಾಕೆ ಕೊಡ್ತೀನಿ? ನಮ್ಮೂರಿನ ಬಡ ಮಕ್ಕಳು ಎಲ್ಲರೂ ಅಂಗನವಾಡಿಯಲ್ಲಿ ಓದಬೇಕು, ಅದೇ ತರ ಒಂದನೇ ಒಂದನೇ ತರಗತಿಗೆ ನಮ್ಮ ಪ್ರಾಥಮಿಕ ಶಾಲೆಗೆ ಬರಬೇಕು ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾ ಇದ್ದೇವೆ. ಇದು ಮಾಡಲಿಲ್ಲ ಅಂದ್ರೆ ಮಕ್ಕಳು ವಿದ್ಯಾಭ್ಯಾಸ ಇಲ್ಲ ಅಂದ್ರೆ ಊರಲ್ಲಿ ಊರಲ್ಲಿ ಏನಾಗ್ತದೆ? ಬಡ ಮಕ್ಕಳು ಹೆಂಗ್ ಓದೋದು? ಇಲ್ಲಿ ಯಾಕೆ ಹಾಜರಾತಿ ಬರ್ತಾ ಇಲ್ಲ?
ನಾನು ಈ ಕಡೆನೂ ಹೋಗ್ಬಿಟ್ಟು ನವೋದಯ ಏಡೆಡ್ ಆದಾಗಿಂದ ನಮ್ಗೆ ಬರ್ತಾ ಬಿಟ್ಟಿದೆ ಸರ್. ಅದರ್ವೈಸ್ ಚೆನ್ನಾಗೇ ಇತ್ತು ಸ್ಟ್ರೆಂತ್.
ಅಲ್ಲ, ಈಗ ನಮ್ಗೆ ನೈನ್ತ್ಗೆ ಎಷ್ಟು ಬರ್ತಾ ಇದೆ ಸ್ಟ್ರೆಂತು?
ಯಾವುದು ಅಡ್ಮಿಷನ್ಸ್ ಆಗಿದೆ ಸರ್.
ಆಗ್ತಾ ಇದೆಯಾ? ಹಾಯ್.
ಆಯನಮ್ಮ.
ಆಯ್ತು, ಬರ್ಲೇ ಇಲ್ಲ.
ಓ ಸಾಹೇಬ್ರು,
ಕೇಕ್ ತಿನ್ನಿಸ್ರಿ ಅಣ್ಣಾಗೆ.
ಆ
ಅಲ್ಲೊಬ್ಬರನ್ನು ನೋಡ್ಕೊ.
Thank you. ಹಾ,
ಬರಬೇಕು.
ಈಗ ಹನ್ನೊಂದು ಜನ ಇದ್ದಾರಾ?
ಹಾಂ, ಈಗ ಹನ್ನೊಂದು ಜನ.
ನೋಡಿ, ಈಗ ನಮ್ಮ ಶಾಲೆಗೆ ಒಂದನೇ ಕ್ಲಾಸ್ಗೆ ಎಷ್ಟು ಜನ ಕಳಿಸಿದ್ಯಾ?
ಒಂದೇ ಮಗು, ಒಂದೇ ಮಗು.
ಒಂದೇ ಮಗುನ?
ಐದೇ ಐದು ವರ್ಷದ ಮಕ್ಕಳೆಲ್ಲ ಕಾನ್ವೆಂಟ್ ಸ್ಕೂಲಿಗೆ ಜಾಯ್ನ್ ಮಾಡಿದ್ರು.
ಮಿಕ್ಕ ಎಲ್ಲೋದ್ರು ಎಲ್ಲ?
ಮೂರು ಜನ ಕಾನ್ವೆಂಟ್ ಸ್ಕೂಲ್.
ಅಲ್ಲ, ಈಗ ಕಾನ್ವೆಂಟ್ ಸ್ಕೂಲ್ಗೆ ಹೋಗೋದಕ್ಕಿಂತ ಸರ್ಕಾರ ನಮಗೆ.
ಕೊಡ್ತೀನಿ ಕೊಡ್ತೀನಿ, ನಿಂಗೂ ಕೊಡ್ತೀನಿ,
ಆಯ್ತು, thanks ಕೊಡು.
ತಗೋಬಿಡ.
Thanks ಅಮ್ಮ, thanks.
ಓಹೋ
Thanks ಇಸ್ಕೊಳ್ರಿ.
ಇಲ್ಲಮ್ಮ.
Thanks
ಹ್ಞೂ ಹ್ಞೂ ಹ್ಞೂ
thanks thanks.
ಏ ಬರ್ರ
ಎತ್ತಿಸ್ಕೊಳ್ರಿ ಎಲ್ಲ.
ಬೇಡ ಬೇಡ ಬೇಡ, ಮಕ್ಕಳು ಕುತ್ಕೊಳ್ಳಿ, ಮಕ್ಕಳು ಕುತ್ಕೊಳ್ಳಿ.
Thanks.
Thanks.
ಏ ಬರ್ರ, ಬರ್ರಿ.
ಮೊಟ್ಟೆ ಬೇಯಿಸಿಟ್ಟಿದ್ಯಾ?
ಆರಕ್ಕೆ ಅದೇನೋ ಒಂದು ಕೆಟ್ಟೋಗೈತೆ, ಕೆಟ್ಟೋಗೈತೆ ಅದು.
ಇದೇನು ಯಾಕಿದೆ ಮೊಟ್ಟೆ ಹಿಂಗಿದೆ? ಆ ಹ್ಮ್ ಇದನ್ನೆಲ್ಲ ತೆಗೆದು ಇಟ್ಬಿಡ್ಬೇಕು.
ಅದು ಆಚೆ ಆಚೆ ಇದು ಹಾಕ್ತೀನಿ.
ಹಾ, ಇದು ಹಾಕ್ಬಾರ್ದು. ಮಕ್ಕಳು ಚೆನ್ನಾಗಿ ಕೊಡ್ತಾರೆ. ಸರ್ಕಾರ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು, ಬೆಳೆಸ್ಬೇಕು. ನೈಟ್ ಇಲ್ಲಿ ಕುತ್ಕೊಂಡು ಆಟೆ ಹೊಡೆಯೋರೆಲ್ಲ ಹೊಡೆದಾಕ್ತಾರೆ. ಅಂಟು ನೈಟ್ ಇಲ್ಲಿ ಕುತ್ಕೊಂಡು ಆಟೆ ಹೊಡೆಯೋರೆಲ್ಲ ಹೊಡೆದಾಕ್ತಾರೆ. ಅಂಟು ಎಲ್ಲ ಬ್ಲೀಚಿಂಗ್ ಹಾಕ್ಬಿಟ್ಟು ಕ್ಲೀನಾಗಿ ತೊಳ್ಕೊ. ಮಕ್ಕಳಿಗೆ ನೊಣ ಅದೆಲ್ಲ ಬರಬಾರ್ದು. ನೋಡ, ತರಕಾರಿ ಒಳಗಡೆ ಬೇಡ ಅಂತ ತೆಗೆದಿಡ್ಬೇಕು, ಅದೆಲ್ಲ ಇಡಬಾರ್ದು, ನೊಣ ಮುಗ್ತದೆ ಅಲ್ವಾ?
ಇಲ್ಲ, ಅದು ಬೇಡ ಅಂತ ಸರ್, ಒಂದು
ಚಿಕ್ಕ ಮಕ್ಕಳಲ್ವಾ, ಇನ್ಫೆಕ್ಷನ್ಸ್ ಆಗ್ತದೆ. ಕುತ್ಕೊಂಡು ರಾತ್ರಿ ಹೊತ್ತು ಕುಡಿಯೋದು ಪಾಕೆಟ್ಸ್ ಬಂದಿರುತ್ತೆ, ನೀನು ಡೈಲಿ ಇರುತ್ತೆ.
ಹೌದು, ಡೈಲಿ ಇರುತ್ತೆ, ಡೈಲಿ ಇರುತ್ತೆ.
ಅದನ್ನ ಒಂದು ವಿಡಿಯೋ ಮಾಡು, ವಿಡಿಯೋ ಮಾಡಿ ಫೋಟೋ ಮಾಡಿ ನಮ್ಮ ಪಂಚಾಯತಿಗೆ ಒಂದು ಫೋಟೋ ಕೊಡಿಸು. ಪೊಲೀಸ್ನವ್ರಿಗೆ ಹೇಳ್ತೀವಿ, ರಾತ್ರಿ ಹೊತ್ತು ಬೀಟ್ ಬರ್ತಾರೆ. ಯಾಕಂದ್ರೆ ಸಣ್ಣ ಮಕ್ಕಳು ಓದೋ ಜಾಗ ಇದು, ವಿದ್ಯಾಸಂಸ್ಥೆ.
ನಾವು ಇಲ್ಲೇ ಎಲ್ಲ ಪಾಕೆಟ್ಸ್ ಎಲ್ಲ ಇಲ್ಲೇ ಇರುತ್ತೆ, ಬಾಟ್ಲ್ಸು ಪಾಕೆಟ್ಸ್ ಎಲ್ಲ ಇಲ್ಲೇ ಇರುತ್ತೆ.
ಹ್ಮ್ ಅದನ್ನ ಗಮನಕ್ಕೆ ತನ್ನಿ, ಊರಿನ ಮುಖಂಡರ ಗಮನಕ್ಕೂ ತರೋಣ.
ಎಲ್ಲ
ಪಾಕೆಟ್ಗಳು.
ಇಲ್ಲಿ ಅಂದ್ರೆ ಇಲ್ಲಿ ಜಾಸ್ತಿ ಮಾರಾಟ, ನಮ್ಮೂರಲ್ಲಿ ಡ್ರಿಂಕ್ಸ್ ಜಾಸ್ತಿ ಮಾರಾಟ ಆಗ್ತದೆ ಅಂತ ಎಲ್ಲರೂ ಕಂಪ್ಲೇಂಟ್ ಹೇಳ್ತಾವ್ರೆ. ಅದನ್ನು ಒಂದು ಪೊಲೀಸ್ ಗಮನಕ್ಕೂ ತರೋಣ, ಮಾಡೋಣ. ಈಗ ಕೂಲಿಯವ್ರ ಲೇಬರ್ಸು ಎಲ್ಲರೂ ಹೇಳ್ತಾರೆ, ಹಣ ಕುಡ್ದು ಕುಡ್ದು ಹೆಂಗಂಗ ಬಿದ್ದಾಗ್ತಾರೆ, ನಮ್ಮೆಲ್ಲ ಗಲಾಟೆ ಆಗುತ್ತೆ ಅಂತ ಈ ಬೀದಿಯಲ್ಲೆಲ್ಲ ಹೇಳ್ತಾರಮ್ಮ.
ನಾಳೆ ಮಕ್ಕಳಿಗೆ ಏನು ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ?
ಇಲ್ಲ ಇಲ್ಲ, ಸಿಮೆಂಟ್.
ಅಲ್ಲ, ನೀನೆಲ್ಲ ಹೇಳು ಅವ್ರಿಗೆ, ಪಂಚಾಯತಿ ಅವ್ರಿಗೆ ಹೇಳು.
ಮುಂಚೆ ಎಲ್ಲ ಬರ್ತಾ ಇರಲಿಲ್ಲ ಈ ಇತ್ತೀಚೆಗೆ.
ಇವಾಗ ಮಕ್ಕಳಿಗೆ ಏನಾರು ಆಯ್ತು, ಗ್ರೌಂಡ್ ಆಯ್ತು, ಏನಾದ್ರು ಅಂದ್ರೆ ಯಾರು? ಇದೆಲ್ಲ ಐರನ್ ಡೋರು, ಎಲ್ಲ ಡೋರ್ಸ್, ಕಿಟಕಿ ಬಾಗಿಲೆಲ್ಲ ಐರನ್.
ಎಲ್ಲ ಸಿಮೆಂಟ್ ನಾನೇ ಅಣ್ಣ, ಊಟ ಮಾಡಿದ್ರಿ ಅನ್ನ ಸಾಂಬಾರು.
ಎಲ್ಲ ಮೊಟ್ಟೆ ಕಮ್ಮಿ ಇದೆ, ಮೊಟ್ಟೆ ಚೆನ್ನಾಗಿ ಬೇಯಿಸಿ, ಆಮೇಲೆ ಬರ್ತೀನಿ.